ದೇವರೇ ಇವತ್ತು ನಾವು ಬೆಂಗೈಯಲ್ಲಿ ಹೋಗದೆ ನಿನ್ನ ಆಶೀರ್ವಾದಗಳನ್ನು ನಾವು ಹೊತ್ತುಕೊಂಡು ನಿನ್ನ ಆಶೀರ್ವಾದಗಳನ್ನು ನಾವು ಹೊತ್ತುಕೊಂಡು ಹೋಗಬೇಕು ಸ್ವಾಮಿ ಸ್ತೋತ್ರ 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 谁的路？ ಅಯ್ಯ ಇದು ಬದಲುಕೊಂಡು ನೀನು ನಮ್ಮನ್ನು ಯಾವುದು ಆಗದೆ ಇರುವುದಿಲ್ಲ ಸ್ವಾಮಿ ನೀನು ಒಂದು ಮಾತು ಹೇಳಿದರೆ ಸಾಕು ಕರ್ತನೆ ಅಪ್ಪ ನೀನು ಹೇಳಿದ್ಯಾ ನಾನು ನಿನ್ನನ್ನು ದೊಡ್ಡ ಮಾಡುತ್ತೇನೆ ಎಂಬುದಾಗಿ ನಾನು ನಿನ್ನ ಹೆಸರನ್ನು ಪ್ರಗತಿ ಮಾಡುತ್ತೇನೆಂಬುದಾಗಿ ಹೇಳಿದ್ಯಾಬ್ಬಾ ನಾನು ನಿನ್ನನ್ನು ಎಂಬುದಾಗಿ ನಿನ್ನ ಸಾಧ್ಯ ಈ ಹಾಡಿನ ಮುಖಾಂತರ ವಾಕ್ಯವೂ ನಿನ್ನ ಮಾತುಗಳ ವೆಚ್ಚ ಎಮ್ಮೆ ನೋಯ್ಯ ಪವಿತ್ರ ಆತ್ಮದವರೇ ನಿನ್ನ ಹುಡುಕಿ ಬಂದಿರುವಂತ ಮಕ್ಕಳಿಗೆ ಅಯ್ಯೋ ನಿನ್ನ ಹುಡುಕಿ ಬಂದಂತ ಪ್ರಿಯ ಮಕ್ಕಳಿಗೆ ಅಯ್ಯವ ಪವಿತ್ರ ಆತ್ಮ ದೇವರೇ ಇವರತ್ತು ಅವರ